ಕೋರ್ಟಲ್ಲಿ ಕೇಸ್ ಇತ್ತು. ನನ್ನ ಗಂಡ ಬಂದು ಕೈಗೆ ಸಿಕ್ಕಿರಲಿಲ್ಲ, ಅವರು ಎಲ್ಲಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ಸ್ಟೇಷನ್ ಅವರು ಕೂಡ ನಂಗೆ ಸಹಾಯ ಮಾಡ್ತಿರ್ಲಿಲ್ಲ. ಕೋರ್ಟಲ್ಲೂ ಕೂಡ ನಂಗೆ ಅನ್ಯಾಯ ನಡೀತಾ ಇತ್ತು. ನಾನು ಅಮ್ಮನ ಹತ್ರ ಕೇಳ್ಕೊಂಡೋದೆ, ನಾನು ತಪ್ಪು ಮಾಡಿರೋ ನನಗೆ ಶಿಕ್ಷೆ ಇರಲಿ, ಯಾರು ತಪ್ಪು ಮಾಡಿದಾರೋ ಅವ್ರನ್ನ ನನ್ನ ಕಣ್ಮುಂದೆ ತೋರಿಸು ಅಂತ ಕೇಳ್ಕೊಂಡೋದೆ. ಒಂದು ವಾರದಲ್ಲೇ ನನಗೆ ಅಮ್ಮ ನನಗೆ ಕಣ್ಮುಂದೆ ತೋರಿಸಿದ್ರು, ನನಗೆ ನೆಮ್ಮದಿ ಅನ್ನೋದನ್ನು ಕೊಟ್ಟರು. ಎರಡನೇ
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕಾಳ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಇವತ್ತು ಪೂಜೆ ಮಾಡಿದರು. ಯಾಕಪ್ಪ ಪೂಜೆ ಮಾಡಿದ್ರು ಅಂದರೆ, ವೀರಭೋಗ ಬ್ರಹ್ಮಯ್ಯ ಗುರುಗಳು ಇಲ್ಲಿ ಬಂದು ಪೂಜೆ ಮಾಡಿದ್ರು. ಯಾಕಪ್ಪ ಅಂದರೆ ಜನಗಳು ಬರೋರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಇದಕ್ಕಾಗಿ ಅವ್ರು ಬಂದಿದ್ರು. ಬಹಳ ಅದ್ಭುತವಾಗಿತ್ತು ಗೈಸ್. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. 100 ಕೋಟಿ ಕಷ್ಟಗಳಿದ್ರೂ ಕೂಡ ಅಮ್ಮನ ಸನ್ನಿಧಾನದಲ್ಲಿ ಪರಿಹಾರ ಅಂತೂ ಖಚಿತ. ಬ್ರಹ್ಮನ ಬರದ ನಮ್ಮ ಹಣೆ ಬರ ಕೂಡ ಚೇಂಜ್ ಮಾಡುವಂತಹ ಪವರ್ಫುಲ್ ಅಮ್ಮನವರು ಕಾಳಭದ್ರಕಾಳಿ. ಇದು ಹೇಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್. ಅಮ್ಮನವರ ಆಶೀರ್ವಾದ ಪಡೀರಿ. ಯಾಕಂದರೆ ಅಮ್ಮನು ನೆಲೆಸಿದಾಳೆ ನಮಗಾಗಿ. ನಾವು ಪೂಜೆ ಮಾಡಿದ್ರೆ, ನಮ್ಮ ನಿಷ್ಠೆಯಿಂದ ನಾವು ಪೂಜೆ ಮಾಡಿದ್ರೆ ಅಮ್ಮನು ಒಲಿತಾಳೆ ಅನ್ನೋ ಒಂದು ಖಚಿತವಾಗಿ ನಾನು ಹೇಳಬಲ್ಲೆ. ಯಾಕಂದರೆ ನಮ್ಮ ಜೀವನಗಳೆಲ್ಲ ಅಷ್ಟೇ ಗೈಸ್. ಕಷ್ಟ ಇದ್ದರೆ ಭಗವಂತನ ಕೈ ಮುಗಿತೀವಿ, ಇಲ್ಲಾಂದರೆ ಮುಗಿಯಲ್ಲ, ಮರ್ತೋಗ್ತೀವಿ. ಇದೆಲ್ಲ ನೋಡೋಣ ನಾವು, ಬನ್ನಿ.
ಹೊಸಕೋಟೆ ತಾಲೂಕಿಂದ ಈ ಶಕ್ತಿ ದೇವತೆ ಹತ್ರ ನಾವು ಒಂದು 5-6 ತಿಂಗಳಿಂದ ಬರ್ತಾ ಇದ್ದೀವಿ. ನಮ್ಮದೊಂದು ಸಂಸಾರದಲ್ಲಿ ಜಾಸ್ತಿ ತೊಂದರೆಗಳು ಉಂಟಾಗಿತ್ತು. ಅದನ್ನೆಲ್ಲ ದೇವಿ ಹತ್ರ ಬಂದು ನಾವು ಪರಿಹಾರ ಕೇಳಿದಾಗ ಅಮ್ಮನವರು ಒಂದು ಹೇಳಿದ್ದು ಒಂದು ಟೈಮು, ಒಂದು ಗಳಿಗೆ, ಆ ಟೈಮ್ಗೆ ಗಂಡ ಹೆಂಡತಿಯಿಂದ ಸ್ವಲ್ಪ ತೊಂದರೆ ಇತ್ತು, ಅದೆಲ್ಲ ಪರಿಹಾರನೂ ಆಯಿತು. ನಮ್ಮ ಕುಟುಂಬದಲ್ಲಿ ಸ್ವಲ್ಪ ತೊಂದರೆ ಇತ್ತು, ಅದನ್ನು ಪರಿಹಾರ ಆಯಿತು. ಸ್ವಲ್ಪ ಈಗ ಸದ್ಯಕ್ಕೆ ನಾವು ಏನು ಕೇಳ್ತಾ ಇದ್ದಾರೆ ಅಮ್ಮನ್ನ, ಆ ಅಮ್ಮನ ನಮಗೆ ದಾರಿ ತೋರಿಸ್ತಾ ಇದ್ದಾಳೆ. ಸುತ್ತಮುತ್ತ ಊರಿನ ಜನಗಳಿಗೆಲ್ಲ ನಾವು ಏನು ಹೇಳ್ಬೇಕು ಅಮ್ಮನ ಬಗ್ಗೆ ಅಭಿಪ್ರಾಯಗಳು ಎಲ್ಲ ತಿಳಿಸಿದ್ದೀರಿ. ಆದಷ್ಟು ಜನನೂ ಬರ್ತಾ ಇದ್ದಾರೆ. ಏನು ಕೋರಿಕೆ ಇದೆ ಅಮ್ಮನ ಇವತ್ತೂ ಅದನ್ನು ಈಡೇರಿಸ್ತಾನೆ ಇದ್ದಾಳೆ. ಅದರಿಂದ ನಮ್ಗೆ ಭಕ್ತಿ ಜಾಸ್ತಿ ಆಗಿ ಅಮ್ಮನ ಮೇಲೆ ಗೌರವನೂ ಬಂದು ಪ್ರೀತಿನೂ ಬಂದು ಕುಟುಂಬ ಸಮೇತ ಬರ್ತಾನೆ ಇದ್ದೀರಿ ಅಂತ ನಾವು ಅಮ್ಮನ ಹತ್ರ ಆಶೀರ್ವಾದದಿಂದ ಕೇಳ್ತಾ ಇದ್ದೀವಿ.
ಹೌದಾ? ಬರೋರ್ಗೆ ಏನು ಹೇಳ್ತೀರಾ?
ಬರೋರಿಗೆ ಅಮ್ಮನ ಹತ್ರಕ್ಕೆ ಹೋದ ಮೇಲೆ ಯಾವತ್ತೂ ಒಬ್ರಿಗೆ ತೊಂದರೆ ಆಗಿದ್ದಿಲ್ಲ, ಎಲ್ರಿಗೂ ಅನುಕೂಲನೇ ಆಗ್ತಾ ಇದೆ. ಯಾವತ್ತು ನಾವು ಅಮ್ಮನ ನಂಬಿದವ್ರನ್ನ ಅಮ್ಮನ ಕೈ ಬಿಡಲ್ಲ. ನೀವು ಏನೇ ಇದ್ರು ಅಮ್ಮನ ಹತ್ರ ಒಂದು ಕೋರಿಕೆಗಾಗಿ ಹೋಗ್ರಿ. ಇಲ್ಲಿ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮದಲ್ಲಿ ಅಮ್ಮನ ಬಂದು ಹತ್ರನೇ ನೆಲೆಸಿದ್ದಾಳೆ, ಅದರಿಂದ ನಮ್ಗೊಂದು ಉಪಯೋಗ ಅಂತೂ ಇದ್ದೇ ಇದೆ ಅಂತ ಹೇಳಿ ಅನೇಕ ಜನಕ್ಕೆ, ನಮ್ಮ ಕುಟುಂಬದವ್ರಿಗೆ, ಊರವ್ರಿಗೆ ಎಲ್ಲರಿಗೂ ಅಭಿಪ್ರಾಯ ತಿಳಿಸಿ ಜನನೇ ಕರ್ಕೊಂಡ್ ಬರ್ತಾ ಇದ್ದೀನಿ ಸರ್ ನಾನು ಇಲ್ಲಿ.
ಹೌದಾ?
ಹೌದು ಸರ್.
ಅಂದರೆ ನಿಮ್ಗೆ ಅಷ್ಟೊಂದು ಒಳ್ಳೇದಾಗಿದೆ ಅಂತ ಅರ್ಥ. ಅಮ್ಮನ ಪವಾಡ ಇಲ್ಲಿ
ಪವಾಡದ ರೀತಿನಲ್ಲಿ ಕೋರ್ಟ್ ಕೇಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನನ್ನ ಮಾತು ಕೇಳಿದವರೆಲ್ಲ ಅಮ್ಮ ಮುಖಾಂತರವಾಗಿ ಅವರ ಒಂದು ವಾಗ್ದಾನದಲ್ಲಿ ನಂದು ಸುಮಾರು ಕೇಸ್ಗಳು ಬಗೆಹರ ಮಟ್ಟದಲ್ಲಿ ಬಂದವೆ. ಹಿಂಗೆ ಹೇಳಿದ್ದು ಅಮ್ಮನ ಈಡೇರಿಕೆ ನಾವು ಏನ್ ಕೇಳ್ತಾ ಇದ್ರು ಕೋರಿಕೆ ಮ್ಯಾಗ, ಇವಾಗ ಅಮ್ಮನ ಹೇಳಿದ್ರು ಏನೋ ಒಂದು ಕೋರಿಕೆಗ ನಾವು ಒಂದು ಕೋರಿಕೆಗೆ ಇವತ್ತೊಂದು ಮರಿನೂ ಕೂಡ ಬಿಟ್ಟಿದ್ದೀರಿ ಪೂಜೆಗೋಸ್ಕರ.
ಹಾಂ ಹಾಂ ಓಕೆ
ಮೊದಲು ಹರಕೆ ಕಟ್ಟಬೇಕು, ಆಮೇಲೆ ನಮ್ಮ ಕೋರಿಕೆಗಳೆಲ್ಲ ನೆರವೇರ್ತೈತೆ,
ಅಮ್ಮನಿಗೋಸ್ಕರ ಇವತ್ತೊಂದು ಕುರಿನೂ ತೆಗೆದ್ಬಿಟ್ಟಿದ್ದೀವಿ.
ಹೌದಾ? ಅಂದರೆ ನೀವೇನು ಹರಕೆ ಕಟ್ತೀರೋ ಅದನ್ನು ಸಂಪೂರ್ಣವಾಗಿ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ.
ಪರಿಹಾರ ಆಗ್ತಾ ಇದೆ ಸರ್.
ಪರಿಹಾರ ಆಗುತ್ತೆ.
ಯಾವ ತಕ್ಕವಾಗಿ ನಾವು ಏನು ಬೇಕೋ ಅಮ್ಮನ ಇದರಲ್ಲಿ ನಾವು ಮಾಡ್ತಾನೆ ಇದ್ದೀರಿ ಸರ್. ಆ ಅಮ್ಮ ನಮ್ಗೆ ಆದಷ್ಟು ಅನುಕೂಲ ಮಾಡಿಕೊಡ್ಲಿ ಅಂತ ಅಮ್ಮನ ಹತ್ರ ಇನ್ನೊಂದ್ಸಲ ಬೇಡ್ಕೊಂಡು ನಾವು ಅಮ್ಮನ ಬಗ್ಗೆ ಎಷ್ಟು ಬೇಕೋ
ಹಾಂ.
ತುಂಬಾ ಹೆಸರುವಾಸಿ ಆಗಿದೆ ದೇವಸ್ಥಾನ ಮಾತ್ರ.
ಅಷ್ಟು ನಾವು ಹೆಸರುವಾಸಿಯಾಗಿದೆ,
ಹ್ಞೂ ಹ್ಞೂ ಆಯ್ತಮ್ಮ, ಆಯಿತು ಸರ್, ಭಾಳ ಧನ್ಯವಾದಗಳು ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ.
ಅನುಕೂಲ ಇದ್ದಾವೆ ಸರ್.
ಗೈಸ್, ವಿಡಿಯೋನ ಮಿಸ್ ಮಾಡಬೇಡಿ. ವೀರಭೋಗ ಬ್ರಹ್ಮಯ್ಯ ಗುರೂಜಿ ಇವತ್ತು ಇಲ್ಲಿ ಏನು ಮಾಡ್ತಾರೆ, ಏನು ಹೇಳ್ತಾರೆ ಎಲ್ಲವನ್ನೂ ಸಹ ನೋಡಿಸಿ, ವಿಶೇಷವಾಗಿ ಕಳಶದ ಬಗ್ಗೆ ಹೇಳ್ತಾರೆ, ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ ಗೈಸ್.
ತುಂಬಾ ತಡ ಮಾಡೋದ್ರಿಂದ ಪ್ರಯೋಜನ ಇಲ್ಲಮ್ಮ. ಮುಂದೆ ಆಗೋದನ್ನ ಇವತ್ತೇ ನಾವು ನಿಂತ್ಕೊಬೇಕಾಗ್ತದೆ. ತುಂಬಾ ತಡ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಯಾಕಮ್ಮ ಈ ಪ್ರಶ್ನೆಗೆ ಉತ್ತರ ಇಲ್ಲ ನಿನ್ನ ಹತ್ರ? ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ಲ. ನಾವೇ ನಿರ್ಧಾರ ಮಾಡ್ಬೋದಾ? ನಾವು ನಿರ್ಧಾರ ಮಾಡ್ಬೋದಾ? ನಾವು ಯೋಚನೆ ಮಾಡಕ್ ಸಮಯ ಕೊಡ್ತೀನಮ್ಮ. ನಾವು ಸಿಗದೆ 2 ತಿಂಗಳಂತ ಹೇಳ್ತಾ ಇದೀವಿ. ಇನ್ಮೇಲೆ ಯಾವುದೇ ಜವಾಬ್ದಾರಿಗಳು ತಗೊಳಕ್ಕೆ ನಮ್ಮ ಕೈಲಿ ಆಗಲ್ಲ. ಈ ಸಂಸ್ಥೆನ ಬೆಳೆಸ್ಕೊಂಡು ನೆಡ್ಸ್ಕೊಂಡು ಹೋಗ್ತೀರಮ್ಮ. ಇದೊಂದು ದೊಡ್ಡ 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 ಸಂಸ್ಥೆಯಾಗಿ ಬೆಳಿಬೇಕಿದು. ಇವತ್ತು ಬಲಿ ಕೊಡೋಕೆ ಎಲ್ಲರೂ ರೆಡಿ ಇದ್ದಾರೆ. ಬಲಿ ತಗೊಂಡು ನಿನ್ನ ಆವೇಶಗಳನ್ನ ತಗೊಂಡು ಏನೇನು ಬೇಕಾದರೂ ಇಲ್ಲಿ ಜನಗಳಿಗೆ ಪ್ರಶ್ನೆ ಹೇಳ್ತಕ್ಕಂಥದ್ದು, ನಿನ್ನ ಆಗು ಹೋಗುಗಳು, ಜನಗಳಲ್ಲಿ ಪ್ರಶ್ನೆಗಳು ಆಗು ಹೋಗುಗಳೆಲ್ಲ ನೋಡ್ಸ್ಕೊಂತ ಬರ್ತಾ ಇರ್ಬೇಕು ನೀನು, ಸರಿನಮ್ಮ? ನಿನ್ನ ಕ್ಷೇತ್ರದ ಜವಾಬ್ದಾರಿ ನಿಂದೇ ಇರುತ್ತೆ. ಇಲ್ಲಿ ಯಾರೇ ಒಂದು ಮಾಟ ಮಂತ್ರ ದೋಷಗಳು ಮಾಡೋಂಥದ್ದಾಗ್ಬೋದು, ಕಟ್ಟುಗಳು ಕಟ್ಟೋಂಥದ್ದಾಗ್ಬೋದು, ಅದೇನೇ ಇದ್ರೂ ಕೂಡ ನೀನೇ ನೋಡ್ಕೊಬೇಕಾಗ್ತದೆ. ಇನ್ಮೇಲೆ ಪದೇ ಪದೇ ನಾವು ಬರೋದಕ್ಕೆ ಕಷ್ಟ ಆಗ್ತದೆ. ಇವತ್ತು ಮಾಟ ಮಂತ್ರ ಮಾಡೋರು, ತಡೆಯಲ್ಲಿ ಕಟ್ಟೋರು ಭಾಳ ಇದ್ದಾರೆ ಅಂತ ನಾವು ಕಿವಿಗೆ ಬಿತ್ತು. ಅದಕ್ಕೋಸ್ಕರ ಇಲ್ಲಿ ಯಾವುದೇ ರೀತಿ ಕಟ್ಟುಗಳು ಕಟ್ಟೋಂಥದ್ದು, ಮಾಟ ಮಂತ್ರ ಇದಕ್ಕೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋಂಥ ಮಾಡೋರಾದರೆ ನೀನೇ ಜವಾಬ್ದಾರಿ ಆಗಿರುತ್ತೆ. ಇವತ್ತು ಸಂಜೆ ನಿನ್ನೆಲ್ಲ ಊರಲ್ಲಿ ಎಲ್ಲ ಕಡೆ ಮೆರೆಸ್ಬೇಕು, ನಿನ್ನ ಶಕ್ತಿ ಏನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ನಿನ್ನ ಶಕ್ತಿ ಏನು ಅಂತ ತೋರ್ಸಂಗಿದ್ರೆ ಇವಾಗಲೇ ನನ್ನ ಕಣ್ಣು ಮುಂದೆ ತೋರಿಸ್ಬಿಟ್ಟು ನೀನು ಸಾಯಂಕಾಲ ಮೆರಿ. ನಿನ್ನ ಶಕ್ತಿ ಏನು ಅಂತ ತೋರಿಸು ನೋಡೋಣ. ಒಂದು ಬಲ್ಸುತ್ತು ಬೇಗ ಗರಗರ ಅಂತ ಚಕ್ರ ಹೊಡೆದು ತೋರಿಸ್ಬಿಟ್ಟು ಆಶೀರ್ವಾದ ಕಳ್ಸ್ಕೊಡಮ್ಮ.
ಜೋರಾಗಿ ಒಂದ್ಸಲಿ ಆಟ ಆಡ್ಬಿಟ್ಟು ತೂಗಿಸ್ಬಿಟ್ಟು ನಮ್ಮನ್ನ ಕಳ್ಸ್ಕೊಡಮ್ಮ. ನೀನ್ ಆಟ ನೋಡ್ಬೇಕು ಅಂತ ಬಂದಿರೋದು ನಾವು ಇವತ್ತು. ಮಂಡಲ ಪೂಜೆ ಕೊನೆ ದಿವಸ, ಕೊನೆ ದಿವಸ ಆಗಿರೋದ್ರಿಂದ ನಿನ್ನ ಆಟ ಆ ರಭಸ ನೋಡ್ಬೇಕು ಅಂತ ಬಂದಿದ್ ನಾವಿಲ್ಲಿಗೆ. ರಭಸ ನೋಡ್ಬೇಕು ಅಂತ ನಾವು ಬಂದು ನಿಂತ್ಕೊಂಡಿರೋದಿಲ್ಲ. ಆ ರಭಸನ ತೋರಿಸ್ಬಿಟ್ಟು ನಮ್ಗೆ ಒಂದ್ಸಲಿ ಖುಷಿ ಪಡಿಸ್ಬಿಟ್ಟು ನೀನ್ ಕಳ್ಸ್ಕೊಡಮ್ಮ. ಯಾರಾದ್ರೂ ಎತ್ಕೊಂಡಂಗಿದ್ರೆ ಎತ್ಕೊಳ್ಳಿ. ಮಂತ್ರಗಳನ್ನ ಕೊಡ್ಬೋದು, ಅಥವಾ ಈ ರೀತಿ ಪ್ರದಕ್ಷಿಣೆಯನ್ನ ಬೀಜಾಕ್ಷರ ಮಂತ್ರ ಹೇಳ್ಕೊಂಡು ಒಂದು ಪ್ರದಕ್ಷಿಣೆ ಮಾಡಿ ಅದು ಸಂಕಲ್ಪ ಸಿದ್ಧಿನೇ ಕಟ್ಟಬೇಕಾಗಿದ್ದು. ಕೆಲವರಿಗೆ 3 ಕಟ್ಟಿಸ್ತಿದ್ದಾರೆ, ಕೆಲವರಿಗೆ 9 ಕಟ್ಟಿಸ್ತಿದ್ದಾರೆ, ಕೆಲವರಿಗೆ 1 ಕಟ್ಟಿಸಿದ್ರು ಕೂಡ ಒಂದು ರಿಸಲ್ಟ್ ಬರ್ತಿದೆ. ಅವರ ಒಂದು ಸಮಸ್ಯೆಗಳು ಏನಿರುತ್ತೋ ಅದ್ರ ಮೇಲೆ ಅವ್ರ ಪ್ರಶ್ನೆ ಇಟ್ಕೊಂಡು ಸಂಕಲ್ಪ ಸಿದ್ಧಿಯನ್ನ ಕಟ್ಟಿಸೋರು. ಯಾರಿಗೆ ಕಟ್ಟಿಸ್ತಾರೆ ಅಂತ ಹೇಳಿದ್ರೆ, ಕೆಲವರು ಕೈಲಾಗ್ತಕ್ಕಂಥವ್ರು, ಹಣಕ್ಕೆ ತುಂಬಾ ಬಹಳ ಕಷ್ಟ ಇರ್ತಕ್ಕಂಥವ್ರು ಬಂದಾಗ ಕೇಳಿದಾಗ ಎಲ್ಲ ಕಡೆ ನಾವು ನೋಡಿದಾಗ ಯಾರು ಫ್ರೀ ಮಾಡೋದಿಲ್ಲ, ಯಾವುದನ್ನು ಕೂಡ ಬಹಳ ಹಣವನ್ನು ಇಟ್ಕೊಂಡು ಖರ್ಚು ಮಾಡಬೇಕಾಗ್ತದೆ. ಇಲ್ಲಿಗೆ ಬಂದರೂ ಕೂಡ ಖರ್ಚು ಮಾಡೋಕ್ಕೆ ಸಾಧ್ಯ ಇಲ್ಲ, ಒಂದು ಚಿಕ್ಕ ದುಡ್ಡು ಖರ್ಚು ಮಾಡಿ ಅಂತ ಹೇಳಿದಾಗ ಇದನ್ನ ಬಡವರಿಗೆ ಮಾತ್ರ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಈ ಪ್ರಯೋಗ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನಾವು ಕೂಡ ಇಲ್ಲಿ ಸಂಕಲ್ಪ ಸಿದ್ಧಿಯನ್ನ 3 ದಿವಸ ಕಟ್ಟಿದ ಕೂಡಲೇ ನಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಖಂಡಿತವಾಗಿ ನೆರವೇರ್ತು. ಅದು ಆವತ್ತಿಂದಲೇ ನಾವು ಅಂದ್ಕೊಂಡು ಇಲ್ಲಿ ಶಕ್ತಿ ಇದೆ ಅಂತ. ಅದು ಸಂಕಲ್ಪ ಸಿದ್ಧಿ ಕಟ್ಟೋದ್ರಿಂದ ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಏನು ಸಂಕಲ್ಪಗಳನ್ನ ಮಾಡ್ಕೊಂಡಿರ್ತೀರೋ ಖಂಡಿತವಾಗಿ ನೆರವೇರುತ್ತೆ. ಆ ಸಂಕಲ್ಪ ಸಿದ್ಧಿಯನ್ನ ಅದ್ರ ಮಾಡ್ತಕ್ಕಂಥ ಪ್ರಯೋಗಗಳನ್ನ ಅದ್ರೊಳಗಡೆ ಏನೇನು ಹಾಕಿರ್ತಾರೆ ಅದನ್ನೆಲ್ಲ ನಾವು ಕೂಡ ಸಂಶೋಧನೆ ಮಾಡಿನೇ ಕೂಡ ಮಾತಾಡ್ತಿರೋಂಥದ್ದು. ಮುಂದಿನ ಕಾರ್ಯಕ್ರಮಗಳಲ್ಲಿ ಅದನ್ನೆಲ್ಲ ಬಿಚ್ಚಿ ತೋರಿಸಿ ಯಾವ್ಯಾವ ತಾಯ್ತಗಳಿರುತ್ತೆ, ಅದರಲ್ಲಿ ಏನು ಹಾಕಿರ್ತಾರೆ, ಯಾರ್ಯಾರಿಗೆ ಏನೇನು ಪರಿಹಾರ ಕೊಡ್ತಾರೆ ಅದರಿಂದ ಅಂತ ಎಳೆ ಎಳೆಯಾಗಿ ಬಿಚ್ಚಿ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಗುರುಜಿ, ಎಲ್ಲ ದಿಕ್ಕುಗಳಲ್ಲಿ
ತಾವು ಇವತ್ತು ವಿಶೇಷವಾದಂಥ ದೃಷ್ಟಿ ಪೂಜೆಯನ್ನು ಮಾಡ್ತಾರೆ, ಅದ್ರ ಬಗ್ಗೆ ಒಂದು.
ಮತ್ತು ನೀವು ಪ್ರಶ್ನೆ ಕೇಳ್ತಿರೋದು ದೃಷ್ಟಿ ಪೂಜೆ ಅಲ್ಲ, ದೃಷ್ಟಿ ಪೂಜೆ ಅಲ್ಲ ಅದು. ಅದು ಬಲಿಯನ್ನ ಅಂತ ನಾವು ಮಾಡ್ತೀವಿ. ನಾವು ಅಷ್ಟದಿಕ್ಪಾಲಕರಿಗೆ ಬಲಿಯನ್ನ ಅಂತ ಹೇಳ್ತೀರಿ.
ಬಲಿ ಪೂಜೆ.
ಕೆಲವರು ನಾವು ಬಲಿ ದೇವತೆಗಳಿಗೆ ಬಲಿ ಕೊಡಬೇಕು ನಮ್ಮ ಪದ್ಧತಿಯಲ್ಲಿ, ಯಾಕಂದರೆ ನಮ್ಮ ಮಾಂಸಾಹಾರಿಗಳೆಲ್ಲ ಆಗದೇ ಇರೋದಕ್ಕೆ ಕಾರಣ ನಾವಿಲ್ಲಿ ಶಕ್ತಿಪೀಠ ಆಗಿದೆ. ಶಕ್ತಿಪೀಠಗಳು ಬಲಿಯನ್ನ ಬಲಿ ಕೊಡಬೇಕಾಗಿದೆ. 48 ದಿವಸ ನಾವು ದೇವರ ಒಂದು ಚಕ್ರ ಸ್ಥಾಪನೆ ಮಾಡಿದ ಕೂಡಲೇ 48 ದಿವಸ ಒಂದು ಬಲಿಯನ್ನ ನಿಷೇಧಿಸಿರ್ತಾರೆ. ದೇವಸ್ಥಾನಗಳಲ್ಲಾಗ್ಬೋದು ಅಥವಾ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಜಾಗಗಳಲ್ಲಾಗ್ಬೋದು, ಅದನ್ನ ನಿಷೇಧಿಸಿರ್ತಾರೆ. ಹಾಗಾಗಿ ಇವತ್ತು ನಾವು 48 ದಿವಸ ಮುಗಿದಿದೆ. 48 ದಿವಸ ಆದಮೇಲೆ ಬಲಿ ಕೊಡೋದಕ್ಕೆ ಆ ದೇವಿ ಬಲಿ ಕೇಳೋದಕ್ಕೂ ಕೂಡ ಪ್ರಾರಂಭ ಆಗ್ತಾಳೆ. ಆ ಬಲಿ ಕೊಟ್ಟಿಲ್ಲ ಅಂದ್ರೆ ನರಬಲಿನ ಕೇಳೋಕ್ಕೆ ಪ್ರಾರಂಭ ಆಗುತ್ತೆ, ಊರಿಗೂ ಕೂಡ ವ್ಯಾಧಿಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಷ್ಟದಿಕ್ಪಾಲಕರ ಬಲಿ ಅಂತ ನಾವು ಹೇಳ್ತೀವಿ. ಅಷ್ಟದಿಕ್ಪಾಲಕರ ಬಲಿ ಇದು ನಮ್ಮ ಪೂಜೆಗಳಲ್ಲಿ ಒಂದು ವಿಶೇಷವಾಗಿ ಇರುತ್ತೆ. ಒಂದು ಬೇರೆಯವರು ಮಾಡ್ತಕ್ಕಂಥದ್ದು ಬೇರೆ ಬೇರೆ ವಿಧಾನಗಳಿರುತ್ತೆ. ನಮ್ಮ ಪೂಜೆಗಳಲ್ಲಿ ಇದು ಒಂದು ವಿಶೇಷ ಅಂತ ನಾವು ಹೇಳ್ತೀವಿ. ದಿಕ್ಪಾಲಕರನ್ನ ಒಂದು ಶಾಂತಿಗೊಳಿಸ್ತಕ್ಕಂಥದ್ದು. ಯಾಕಂದ್ರೆ ಆ ದಿಕ್ಪಾಲಕರು ಅಂತವರು ಕಾಯ್ತಿರ್ತಾರಂತೆ. ಅದು ಸ್ಟೋರಿ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀವಿ, ನಿಧಾನಕ್ಕೆ ಅದನ್ನ ಯಾವ ರೀತಿ ಅಂತ ಹೇಳ್ತೀವಿ. ಕೇಳಿದಕ್ಕೋಸ್ಕರ ಚಿಕ್ಕದಾಗಿ ಹೇಳ್ತೀವಿ ನಾವು. ಆ ದಿಕ್ಪಾಲಕರನ್ನ ಸಮಾಧಾನವಾಗಿ ಮಾಡೋದಕ್ಕೋಸ್ಕರ ಆ ದಿಕ್ಪಾಲಕರನ್ನ ಅಷ್ಟದಿಕ್ಪಾಲಕರು ಅಂತ ಹೇಳ್ತೀವಿ. 4 ದಿಕ್ಕಲ್ಲಿ ಅಗ್ನಿ, ಕುಬೇರ, ನೈಋತ್ಯ, ವಾಯುವ್ಯ ಅಂತ ನಾವು 16 ದಿಕ್ಕುಗಳು ಬರುತ್ತೆ. ಅದನ್ನ ಈ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀವಿ. ಇವತ್ತು 4 ದಿಕ್ಕುಗಳಲ್ಲಿ ಬಲಿಯನ್ನ ಹಾಕಿದ್ವಿ. ದಿಕ್ಪಾಲಕರ ಶಾಂತಿಗೋಸ್ಕರ ನಾವು ಬಲಿಯನ್ನು ಹಾಕಿರ್ತಕ್ಕಂಥದ್ದು.
ಧನ್ಯವಾದಗಳು.
ನಮಸ್ತೆ.
ಇರೋದು ಬೆಂಗಳೂರು JP Nagar 8th ಫೇಸಿಂದ ಬಂದಿರೋದು. ನಾನು ಇಲ್ಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ. ಇದು ನನ್ನ 4ನೇ ಕಳಶ ಕಟ್ಟಿರೋದು. ಮೊದಲನೇ ಸಲ ನಾನು ಈ ದೇವಸ್ಥಾನಕ್ಕೆ ಬಂದಾಗ ನನಗೆ ತುಂಬ ಅಂದರೆ ತುಂಬಾ ನೋವಿತ್ತು. ನನ್ಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಕುತ್ಕೊಂಡಿದ್ದ ಕಡೆ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ನನ್ಗೆ ಏನಾಗ್ತಿದೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಒಂಥರ ಮಾನಸಿಕವಾಗಿ ನೊಂದಿದ್ದೆ, ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ಎಲ್ಲಾದರೂ ಹೋಗ್ಬಿಡ್ಬೇಕು, ತುಂಬ ದೂರ ಹೋಗ್ಬಿಡ್ಬೇಕು, ಬೇಡ ನನಗೆ ಈ ಬದುಕು ಅನ್ನಿಸ್ತಾ ಇತ್ತು. ನನಗೆ ಗೊತ್ತಿರೋರು ಒಬ್ಬರು ಈ ದೇವಸ್ಥಾನಕ್ಕೆ ಕರ್ಕೊಬಂದರು. ಕರ್ಕೊಂಬಂದಿದ್ದ ದಿನನೇ ನನಗೆ ಇದ್ದಕ್ಕಿದ್ದಂಗೆ ಭಯ ಆಗೋದು ಮನಸ್ಸೊಳಗಡೆ. ಆ ಭಯ ಅನ್ನೋದನ್ನು ನಾನು ಕಾಣಲಿಲ್ಲ. ನೆಕ್ಸ್ಟು ನಂದು ಕೋರ್ಟಲ್ಲಿ ಕೇಸ್ ಇತ್ತು. ನನ್ನ ಗಂಡ ಬಂದು ಕೈಗೆ ಸಿಕ್ಕಿರಲಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ಸ್ಟೇಷನವರು ಕೂಡ ನಂಗೆ ಸಹಾಯ ಮಾಡ್ತಿರ್ಲಿಲ್ಲ, ಕೋರ್ಟಲ್ಲೂ ಕೂಡ ನಂಗೆ ಅನ್ಯಾಯ ನಡೀತಾ ಇತ್ತು. ನಾನು ಅಮ್ಮನ ಹತ್ರ ಕೇಳ್ಕೊಂಡೋದೆ, ನಾನು ತಪ್ಪು ಮಾಡಿರೋ ನನಗೆ ಶಿಕ್ಷೆ ಇರಲಿ, ಯಾರು ತಪ್ಪು ಮಾಡಿದಾರೋ ಅವ್ರನ್ನ ನನ್ನ ಕಣ್ಮುಂದೆ ತೋರಿಸು ಅಂತ ಕೇಳ್ಕೊಂಡೋದೆ. ಒಂದು ವಾರದಲ್ಲೇ ನನಗೆ ಅಮ್ಮ ನನಗೆ ಕಣ್ಮುಂದೆ ತೋರಿಸಿದ್ರು, ನನಗೆ ನೆಮ್ಮದಿ ಅನ್ನೋದನ್ನು ಕೊಟ್ಟರು. ಎರಡನೇದು, ನನ್ನ ಮನೇಲೂ ಕೂಡ ದುಡ್ಡು ಕಾಸಲ್ಲೂ ಕೂಡ ನನಗೆ ಪ್ರತಿಯೊಂದರಲ್ಲೂ ನನಗೆ ಬೆನ್ನಿಂದೆಗಡೆ ನನಗೆ ನಿಂತು ಕಾಯ್ದಿದ್ದಾರೆ. ಎಲ್ಲ ಒಂದು ತಂದೆ ತಾಯಿ ಇಲ್ಲದೆ ಇರೋ ಅಂಥ ಹೆಣ್ಮಕ್ಳು, ನನ್ನ ಥರ ಹೆಣ್ಮಕ್ಳು ಎಲ್ಲರೂ ಬಂದು ಈ ತಾಯಿನ ಮೊರೆ ಹೋದರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ಭಾವಿಸ್ತೀನಿ ನಾನು.
ಈ ಕಳಶ ಕಟ್ತಾ ಇದ್ದೀರಲ್ಲಮ್ಮ, ಏನಕ್ಕೆ?
ಈ ಕಳಶ ಕಟ್ತಾ ಇರೋದು ಬಂದು ನನ್ನ ಮನ್ಸೊಳಗಡೆ ಏನಿದೆಯೋ ಅದನ್ನ ಹೇಳ್ಕೊಂಡು ಒಂದು ಮಂತ್ರ ಕೊಡ್ತಾರೆ, ಆ ಮಂತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಿ ನಾವು ಅನ್ಕೊಂಡಿದ್ದ ಕೆಲಸ ಎಲ್ಲ ಕಾರ್ಯ ಸಿದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಕಳಶನ ಕಟ್ಟೋದು. ಈ ಕಳಶ ಕಟ್ಟಿದ್ರೆ ನಾವು ಏನ್ ಅನ್ಕೊಂಡಿರ್ತೀವಿ ಅದು ಒಂದ್ ವಾರದೊಳಗಡೆನೆ ನಮಗ್ ರಿಸಲ್ಟ್ ಸಿಗುತ್ತೆ. ವಾರನೂ ಬೇಕಿಲ್ಲ, 3-4 ದಿನದಲ್ಲೇ ರಿಸಲ್ಟ್ ಸಿಗುತ್ತೆ.
ಹೌದಾ?
ನನ್ಗಾಗಿದೆ.
ಹ್ಞೂ ಹ್ಞೂ
ನನ್ಗೆ ಹೋದ್ ವಾರ ಆಚೆ ವಾರದಲ್ಲೂ ಅಷ್ಟೇ ನಾನು ಕೇಳ್ಕೊಂಡು ಹೋಗಿದ್ದೆ. ನನ್ ಗಂಡ ಬಂದು ನನ್ ಕಣ್ಮುಂದೆಗಡೆ ನಿಂತ್ಕೊಳ್ಬೇಕು, ಅವರೇ ಬಂದು ಕೇಸ್ ವಾಪಸ್ ತಗೋ ಅಂತ ಅನ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಅವರೇ ಬಂದು ನನ್ನ ಕೇಸ್ ವಾಪಸ್ ತಗೋ ಅಂತ ಹೇಳಿದ್ರು. ಖುಷಿಯಾಗಿದೆ ನನ್ಗೆ.
ಹೌದಾ?
ಮತ್ ನಾನು ಅನ್ಕೊಂಡಿರೋದನ್ನು ಆಗಿದೆ.
ಬರೋ ಹಾಂ ಹಾಂ ಬರೋ ಜನಗಳಿಗೆ ಏನು ಹೇಳ್ತೀರಾ?
ಸರಿ,
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಭಕ್ತಾದಿಗಳಿಗೆ ನಾನು ಹೇಳೋದು ತುಂಬಾ ಫೇಕ್ ನಡೆಯುತ್ತೆ ಈಗ, ನಡೀತಾ ಇರೋದೇ ಫೇಕು. ಇವಾಗ ಎಲ್ಲೋ ಹೋಗ್ತೀವಿ, ಒಂದ್ ಗುರೂಜಿ ಹತ್ರ ಹೋಗಿ ಕುತ್ಕೊಂತೀವಿ, ಇಲ್ಲ ಸಲ್ಲದೆಲ್ಲ ನಮ್ ತಲೆಗ್ ತುಂಬ್ತಾರೆ.
ಹ್ಞೂ ಹ್ಞೂ
ದೇವ್ರನ್ನ ನಂಬಿ ಅಂತ ಹೇಳಲ್ಲ, ನಂಗೊಂದ್ 10,000 ಕೊಡಿ, ನಾನು ಅದ್ ಮಾಡ್ಕೊಡ್ತೀನಿ ಇದ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಆದ್ರೆ ಯಾರು ಮಾಡಲ್ಲ, ದುಡ್ಡನ್ನ ಕಳ್ಕೊಂತೀವಿ. ಇಲ್ಲಿ ಬಂದು ನಾವು ಅಮ್ಮನ ಹತ್ರನೇ ಮೊರೆ ಹೋಗಿ ಅಮ್ಮನ್ ಮುಖಾಂತರನೇ ಅದೇ ಇದನ್ನ ಅಮ್ಮನ್ಗೆ ಮಾಡ್ಕೊಂಡು ಅಮ್ಮನ ಹತ್ರನೇ ಕೇಳ್ಕೊಂಡೋದ್ರೆ ಆಗತ್ತೆ.
ಹ್ಞೂ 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 ಹ್ಞೂ
ಇದೆ. ಏಕೆಂದ್ರೆ ಈ ವಾರದಲ್ಲಿ ನನ್ಗೆ ಅಮೌಂಟ್ ಸೆಟ್ಲ್ ಆಗತ್ತೆ, ನಾನು ಅದನ್ನ ನೆನೆಸ್ಕೊಂಡೇ ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ನಂಗೆ ಆಗಿದೆ. ಪ್ರತಿ ಒಂದೊಂದು ವಾರದಲ್ಲೂ ನಾನು ಇದು 4ನೇ ವಾರ ನನ್ನ ಕೈ ಕಳಶ ಕಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಮೊದಲನೇ ವಾರ ನನ್ನ ಗಂಡ ಕೋರ್ಟಿಗೆ ಬರಬೇಕು ಅಂತ ಕೇಳ್ಕೊಂಡೆ, ಆಯ್ತು. ಎರಡನೇ ವಾರ ಬಂದು ನನಗೆ ಸ್ವಲ್ಪ ಮನೆ ಕಡೆ ವಿಚಾರದಲ್ಲಿ ನನಗೆ ನನ್ನ ಫ್ರೆಂಡ್ ಸರ್ಕಲೆಲ್ಲ ನನಗೆ ಬೇರೆ ಥರ ಆಗಿತ್ತು.
ಹ್ಞೂ
ಯಾರು ಅವ್ರಿಗೆ ಸಾಕ್ಷಿ ಹೇಳ್ತಿದ್ದಾರೆ ಅಂತ ಕೇಳಿದೆ, ಅವ್ರನ್ನೂ ಕೂಡ ಕಣ್ಮುಂದೆ ತೋರಿಸಿದ್ರು.
ಹ್ಞೂ
ಮೂರನೇ ವಾರ ಬಂದೆ. ಮೂರನೇ ವಾರ ಬಂದಾಗ ನನಗೆ ಬಂದು ಅವರೇ ಬಂದು ನನ್ನ ಹತ್ರ ಮಾತಾಡಬೇಕು, ಅವ್ರ ಕಡೆಯವರೇ ನನ್ನ ಹತ್ರ ಬಂದು ಮಾತಾಡಬೇಕು ಅಂತ ಕೇಳ್ಕೊಂಡೆ.
ಹ್ಞೂ.
ಅವರೇ ಬಂದು ಮಾತಾಡಿದ್ರು. ಇದು 4ನೇ ವಾರ. ಅವ್ರ ಅಮೌಂಟ್ ಸೆಟ್ಲ್ಮೆಂಟಿಗೆ ಕರೀತಿದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಅವ್ರು ನಾನು ಒಬ್ಳನ್ನೇ ಬಾ ಅಂತ ಕರೆದ್ರು. ಸರಿ ಆಯ್ತು ಅಂದೆ. ಅಮ್ಮನ ಹತ್ರ ಕೇಳಿದೆ, ಹೋಗ್ಬಿಟ್ಟು ಬಾ ಅಂತ ಅಂದ್ರು. ನನಗೆ ಪ್ರತಿ ಒಂದೂ ನಾನು ಇಲ್ಲಿ ಏನು ಬೇಡ್ಕೊಂಡು ಹೋಗಿರ್ತೀನಿ ಅದು ನನ್ನ ಕನಸಲ್ಲಿ ನನಗೆ ರಿಯಲೈಸ್ ಆಗತ್ತೆ.
ಆಗುತ್ತೆ.
ನನ್ಗದು ತುಂಬ ಅಂದರೆ ಅದು ಹೇಳ್ಕೊಳಕ್ ಅಸಾಧ್ಯ ಅಂದರೆ ಅಸಾಧ್ಯ. ಇವತ್ತು ನಾನು ಬದುಕಿ ನಾನು ನಗ್ನಗ್ತಾ ಮಾತಾಡ್ತಿದ್ದೀನಿ ಅಂತಂದರೆ ಅದಕ್ಕೆ ಕಾರಣನೇ ಆ ತಾಯಿ. ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಕಾಳಭದ್ರಕಾಳಿ.
ಭದ್ರಕಾಳಿ ಅಮ್ಮ.
ಹ್ಞೂ. Thank you, thank you.
ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ 21 ಸಾರಿ ಅಮ್ಮನಿಗೆ ಸುತ್ತಾಕಿದ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದಂತ ಸ್ವಾಮಿಗಳು ಸಹ ಹೇಳ್ತಾರೆ. ನಿಷ್ಠೆಯಿಂದ ಬಂದು ಯಾರು ಪೂಜೆ ಮಾಡ್ತಾರೆ, ಅಮ್ಮನ ಹತ್ರ ಅವ್ರ ಕಷ್ಟಗಳು ಹೇಳ್ಕೊಳ್ತಾರೋ ಅವ್ರ ಖಚಿತವಾಗಿ ಅವ್ರ ಕಷ್ಟಗಳು ಅಮ್ಮನ ಪರಿಹಾರ ಮಾಡೇ ಮಾಡ್ತಾಳೆ ಅನ್ನೋದು ಒಂದು ನಿಶ್ಚಿತವಾಗಿ ಸ್ವಾಮಿಗಳು ಹೇಳ್ತಾರೆ. ವಿಡಿಯೋದಲ್ಲಿ ಇನ್ನು ಮುಂದಕ್ಕೆ ಬಹಳ ವಿಶೇಷವಾದಂತಹ ಸ್ವಾಮಿಗಳು ಹೇಳಿರೋದು ಎಲ್ಲ ಸಹ ಈ ವಿಡಿಯೋದಲ್ಲಿದೆ ಗೈಸ್, ಮಿಸ್ ಮಾಡಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ ಗೈಸ್.
ಸಮಾಧಾನಮ್ಮ, ಕಟ್ಕೊಂಡು ನಿಂತ್ಕೊತೇನಮ್ಮ. ಮೂರು ಇದು ಮಾಡಮ್ಮ, ಬನ್ನಿ ಚೆಕ್ ಮಾಡಮ್ಮ. ಸಮಾಧಾನಮ್ಮ, ನಿಮ್ಗೆ ಕಳ್ಸ್ಕೊಡಕ್ಕೆ ಅಪ್ಪಣೆ ಕೊಡ್ತೀನಮ್ಮ. ಇನ್ನೇನ್ ಮಾಡ್ಬೇಕಮ್ಮ? ಇನ್ನೇನಾದ್ರೂ ಕೆಲಸ ಐತೇನಮ್ಮ? ಇನ್ನೇನ್ ಕೆಲಸ ಐತೆಮ್ಮ?
ಇಲ್ಲೇ ಅಕ್ಕಪಕ್ಕ ಇರೋ ಮಾಕನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ಇಲ್ಲಿ ಭಕ್ತರಹಳ್ಳಿಯಲ್ಲಿ ತಾಯಿ ಮಹಾಕಾಳಿ ನೆಲೆಸಿದ್ದಾರೆ. ಇಲ್ಲಿ ತುಂಬ ಶಕ್ತಿ ಇದೆ ದೇವರಲ್ಲಿ. ನಾವು 6 ವಾರದಿಂದ ಇಲ್ಲಿ ಬರ್ತಾ ಇದ್ದೀರಿ. ನಮಗೆ ತುಂಬ ಒಳ್ಳೇದಾಗ್ತಿದೆ.
ಅಣ್ಣ, ಏನು ಸಮಸ್ಯೆ ಇತ್ತು?
ಸರ್, ಸಮಸ್ಯೆ ಅಂತ ಹೇಳಿದ್ರೆ ಮನೇಲಿ ಕಷ್ಟ, ಸ್ವಲ್ಪ ನೆಮ್ಮದಿ ಇಲ್ಲ, ಆ ಥರ. ಈಗ ನಮಗೂ ಕೆಲಸ ಸಿಗ್ತಾರಿಲ್ಲ. ಹಾಗಾಗಿ ಇಲ್ಲಿ ಬಂದು ತಾಯಿ ಹತ್ರ ಬೇಡ್ಕೊಂಡು ಹೋದರೆ ಒಂದೊಂದು ಸ್ವಲ್ಪ ನಮಗೆ ಕೆಲಸಗಳಾಗ್ತಿದೆ. ಸೊ ಹಾಗಾಗಿ ನಾವು 6 ವಾರದಿಂದ ಬರ್ತಾಯಿದ್ದೀವಿ, ನಮ್ಮ ಕುಟುಂಬ ಸಮೇತ ಬರ್ತಾಯಿದ್ದೀರಿ. ಸೊ ಹಾಗಾಗಿ ಎಲ್ಲರೂ ಈ ತಾಯಿ ಶಕ್ತಿ ಗಮನಿಸ್ಕೊಂಡು ಎಲ್ಲ ಬಂದು ಒಂದು ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಕೇಳ್ಕೊಂಡು.
Thank you sir, thank you.
ಎಲ್ಲರಿಗೂ ನಮಸ್ಕಾರ. hoskote ತಾಲೂಕು bhaktharahalli, ಬೆಂಗಳೂರು ಡಿಸ್ಟಿಕ್ಕು. ಇದು ಕಾಳಭದ್ರಕಾಳಿ ಶಕ್ತಿಪೀಠ. ಈಗಾಗಲೇ ಸುಮಾರು ಎಪಿಸೋಡ್ಗಳಲ್ಲೆಲ್ಲ ಹೇಳಿದ್ವಿ. 35 ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ಭದ್ರಕಾಳಿ ಅಮ್ಮನವರ ಒಂದು ಸೇವೆ ಮಾಡ್ಕೊಂಡು ಬಂದು ಹೊಸದಾಗಿ ಕಾಳರಾತ್ರಿ ಮತ್ತು ಕಾಟೇರಮ್ಮ, ರಕ್ತ ಕಾಟೇರಮ್ಮ, ಕಾಲಭೈರೇಶ್ವರ ಸ್ವಾಮಿ, ಕಾಳಭದ್ರಕಾಳಿ 58 ಅಡಿ ಸ್ಟ್ಯಾಚು, ಅಮೋಘವಾದ ಒಂದು ವಿಗ್ರಹವನ್ನು ಈಗ 48ನೇ ದಿನ ಈಗ ಆರಾಧನೆ ಮಾಡ್ತಾ ಇರೋದು. 48 ದಿನ ಆಗಿದೆ. 48ನೇ ದಿನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ಬಹಳ ವಿಜೃಂಭಣೆಯಿಂದ ನಡೆದು ಬಂತು. ಹಾಗಾಗಿ ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ನಾವು ಹೇಳಂಥದ್ದು ಏನಿರಲ್ಲ. ಬರಂಥ ಭಕ್ತರು ಪ್ರತಿಯೊಬ್ಬರು ಕಷ್ಟ, ಸುಖ, ನಷ್ಟ, ದುಃಖಗಳನ್ನು ಮಾನವನಿಗಾಗಿ ಒಳಿತು ಮತ್ತು ಕೆಟ್ಟದ್ದು ಎರಡು ಅದು ಬಿಸಿಲು ನೆರಳು ಇದ್ದಾಗ ಬಂದೇ ಬರುತ್ತೆ. ಹಂಗಾಗಿ ಇಂಥ ಕ್ಷೇತ್ರಗಳು, ಇಂಥ ಶಕ್ತಿಪೀಠಗಳು ಇದೇ ಅಲ್ಲ, ಎಲ್ಲೇ ಇದ್ದರೂ ಸಹ ಪರಿಹಾರ ಮಾಡಿಕೊಂಡಂಥ ಒಂದು ಶಕ್ತಿಪೀಠಗಳು ಯಾವುದೇ ಆಗಲಿ ಅದು ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಹಿತಕ್ಕಾಗಿ ಇರೋಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಬೇರೆ ಯಾವುದೂ ಇಲ್ಲ. ಇಲ್ಲಿ ಈ ಕ್ಷೇತ್ರದ ಒಂದು ಮಹಿಮೆ ಹೇಳಬೇಕಂತಂದ್ರೆ ಮಾನವನಲ್ಲಿ ಅತಿಶಯವಾಗಿರೋಂಥದ್ದು ಆಸೆ, ದುಃಖ, ನೋವು, ದುಗುಡ ಇಂಥವೆಲ್ಲ ಇರುತ್ತೆ. ಅದಕ್ಕಾಗಿ ನಾವು ಬಂದವರಿಗೆಲ್ಲ ಯಂತ್ರಗಳಾಗ್ತೀನಿ, ಮಂತ್ರಗಳಾಗ್ತೀನಿ, ಚಕ್ರಗಳು ಬರೀತೀನಿ, ಅವೆಲ್ಲ ಮಾಡೋದು ಕಷ್ಟ. ಹಿಂದೆ 35 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಸಾವಿರಾರು ಜನಸಂಖ್ಯೆ ಈಗ ಮೂವ್ ಆಗ್ತಾ ಇದ್ದಾರೆ, ಒಳ್ಳೆ ಆಕರ್ಷಣೆ ಆಗಿದೆ. ಹಂಗಾಗಿ ನಾವು ಯೋಚನೆ ಮಾಡಿ ನಮ್ಮ ಗುರುಗಳು ಹೇಳಿದಂಥ ಒಂದು ಸಲಹೆ 25 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬಂದಿದ್ದು, ಇದು ನಮ್ಮ ಕೈಲಿರುವಂಥದ್ದು ಕಾಳಿ ಸಂಕಲ್ಪ ಸಿದ್ಧಿ ಕಳಶ ಅಂತ ಇದು. ಇದು ಸಂಕಲ್ಪ ಸಿದ್ಧಿ ಕಳಶ. ಏನು ಸಂಕಲ್ಪ ಸಿದ್ಧಿ ಕಳಶ ಅಂದರೆ ಇದಕ್ಕೂ ಮತ್ತೆ ಮಾನವರಿಗೆ ಏನು ನಿಕಟ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ನಾವು ಹೇಳಬೇಕಾದ್ರೆ, ಈಗ ಒಬ್ಬರಿಗೆ ವ್ಯಾಪಾರದಲ್ಲಿ ನಷ್ಟ ಆಗಿರುತ್ತೆ, ಒಬ್ಬರಿಗೆ ಕೋರ್ಟ್ ವ್ಯವಹಾರದಲ್ಲಿ ನಷ್ಟ ಆಗಿರುತ್ತೆ, ಇನ್ನೊಬ್ಬರಿಗೆ ಹೆಂಡತಿ ಗಂಡ ಸಮಸ್ಯೆ ಇರುತ್ತೆ, ಗಂಡ ಬಿಟ್ಟು ಹೆಂಡತಿ ಹೋಗ್ತಾರೆ, ಹೆಂಡತಿ ಬಿಟ್ಟು ಗಂಡನ ಹೋಗಿರ್ತಾರೆ, ಮನೆಯಲ್ಲಿ ಸದಾ ರೋಗ ಜೀವನ ಇರುತ್ತೆ, ಎಷ್ಟೇ ದುಡ್ಡು ಬಂದರೂ ಮನೆಯಲ್ಲಿ ದುಡ್ಡು ನಿಲ್ಲಲ್ಲ, ಪಿತೃದೋಷ ಇರುತ್ತೆ, ಸರ್ಪದೋಷಗಳಿರ್ತವೆ, ಶತ್ರುಗಳು ಕಾಟ ಇರುತ್ತೆ, ವಾಸ್ತು ದೋಷ ಇರುತ್ತೆ, ವಾಮಾಚಾರ ಕೆಡಕ ದೋಷಗಳು ಹೇಳಂಗೇ ಇಲ್ಲ, ಹೇಳಿ ಕೇಳಂಗೇ ಇಲ್ಲ, ಅದು ತುಂಬ ಬೇಕಾದಷ್ಟು ಇದ್ದೇ ಇರ್ತದೆ. ಮೇಲಾಗಿ ಸಾಲಬಾಧೆ ಇರುತ್ತೆ, ಮತ್ತು ಮದುವೆಗಳು ಇನ್ನೇನು ಎಲ್ಲ ಚೌಲ್ಟ್ರಿ ಬುಕ್ ಮಾಡಿದ್ದಾರೆ, ನಿಶ್ಚಿತಾರ್ಥ ಆಗಿದೆ, ಹೆಣ್ಣು ಗಂಡೆಲ್ಲ ಒಪ್ಕೊಂಡಿದ್ದಾರೆ, ಅಂಥದ್ದು ಸಹ ಅದು ಕಟ್ಟಾಗುತ್ತೆ. ಅದು ಯಾಕೆ ಬರುತ್ತೆ ಅಂದರೆ ಕಾಳ ಸರ್ಪದೋಷ, ಪದ್ಮ ಸರ್ಪದೋಷ, ಮತ್ತು ಅನೇಕ ಹತ್ತಾರು ಸರ್ಪದೋಷಗಳಿಂದ ಬರೋಂಥದ್ದು ಅದು ಇರುತ್ತೆ. ನಾಗದೋಷ ಅಂದರೆ ಅಷ್ಟು ಸುಲಭ ಅಲ್ಲ. ಕಾರಣ ಏನಂದರೆ ಒಂದೇ ಮಾತಲ್ಲಿ ನಾವು ಹೇಳಬೇಕಾದ್ರೆ ಸರ್ಪ ಅಂದರೆ ಇನ್ನೇನಲ್ಲ, ನಾಗ ಅಂದರೆ ಏನು, ಸರ್ಪ ಅಂದರೆ ಏನು, ಪ್ರತಿಯೊಂದು ಅಣುರೇಣು ತೃಣಕಾಷ್ಟಗಳೆಲ್ಲ ಅವನು ತುಂಬಿದ್ದಾನೆ. ಕಾರಣ ಏನಂದರೆ ಈ ಭೂಮಿಯನ್ನು ಹೊತ್ತು ನಿಂತಿರುವಂಥದ್ದು ಆದಿಶೇಷ. ಭೂಮಿಯನ್ನು ಹೊತ್ತು ನಿಂತಿರುವಂಥದ್ದು ಆದಿಶೇಷ. ಹೊತ್ತು ನಿಂತಿರುವಂಥ ಭೂಮಿ ಮೇಲೆ 84 ಲಕ್ಷ ಜೀವರಾಶಿಗಳು ಪಾಪ ಮತ್ತು ಪುಣ್ಯ ಎರಡು ಮಾಡಿದಾಗ ಅದು ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಅದು ಸ್ತ್ರೀ ಶಾಪ ಅಂತಾರೆ. ಸರ್ಪ ಅಂದ್ರೆ ಇನ್ನೆಲ್ಲ ಮಾನಸಿಕವಾದ ನೋವು, ಮನಸ್ಸಿನ ದುಗುಡ, ಇಂಥದ್ದು ಸಂಕಲ್ಪ, ಅದು ಸರ್ಪದೋಷ ಅತಿಶಯವಾಗಿ ಕಾಣಿಸುತ್ತದೆ ಮನಸ್ಸಿನಲ್ಲಿ. ಹಂಗಾಗಿ ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಸಂಕಲ್ಪ ಸಿದ್ಧಿ ಒಳಗಡೆ, ಇದರೊಳಗಡೆ ಎಲ್ಲ ರೀತಿಯಾದ ಒಂದು ಚಕ್ರಗಳು, ಎಲ್ಲ ರೀತಿಯಾದ ಒಂದು ವಸ್ತುಗಳು, ಎಲ್ಲ ರೀತಿಯಾಗಿ ಒಬ್ಬ ಮಾನವನು ಸಮಾಜದಲ್ಲಿ ಬದುಕಬೇಕಾದ್ರೆ ಯಾವ ಯಾವ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾನೆ, ಯಾವುದರಿಂದ ಅವನು ಹೊರಗಡೆ ಬರಬೇಕಂತ ಆತರ ಪಡ್ತಾ ಇರ್ತಾನೆ. ನನಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ಫಲ ಸಿಗದೇ ಇದೆ, ಎಷ್ಟು ದೇವಸ್ಥಾನಗಳನ್ನು ಸುತ್ತೋದು, ಎಷ್ಟು ದುಡ್ಡು ಕಳ್ಕೊಳ್ಳೋದು ಅನ್ನೋಂಥ ವ್ಯಕ್ತಿಗಳು ಸಾವಿರಾರು ಕುಟುಂಬಗಳು ಇವತ್ತು ಹರಿತಾ ಇದ್ದಾವೆ. ಅದಕ್ಕಾಗಿ ಇದು ಸತ್ಯ ಹೇಳ್ತಾರಂಥದ್ದು. ಯಾಕಂದರೆ ಇದೊಂದು ಕಾಳಭದ್ರಕಾಳಿ ಶಕ್ತಿಪೀಠ. ಅಂಥ ಒಂದು ಪೀಠದಲ್ಲಿ ನಾವು ಕುಂತು ಇಡೀ ನಮ್ಮ ಕರ್ನಾಟಕದ ಭಾರತ ದೇಶನೇ ನೋಡುವಂಥ ಒಂದು ಎಪಿಸೋಡ್ ಬರ್ತವೆ. ನಾವು ಅದನ್ನು ಏನು ಹೇಳಿರ್ತೇವೋ ಅದರಂತೆ ನಡ್ಕೋಬೇಕು, ಅದರಂತೆ ಉಳಿಸ್ಕೋಬೇಕು ಅನ್ನೋದು ಈ ಕ್ಷೇತ್ರನ ಕೆಟ್ಟ ಹೆಸರು ತಗೋಬಾರ್ದು, ಕೆಟ್ಟದಾಗಿ ನಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇಂಥ ಮಾಡಿದ್ದೀವಿ. ಇದರಲ್ಲಿ ಇರೋಂಥದ್ದು ಎಲ್ಲ ಸಮಸ್ಯೆಗಳಿಗೂ ಬಗೆಹರಿಯಂಥ ಒಂದು ಯಂತ್ರಗಳು, ಯಂತ್ರ ಚಕ್ರಗಳು, ಅದಕ್ಕಾದಂಥ ಒಂದು ವಸ್ತುಗಳು ಮೊದಲೇ ಹೇಳಿದ್ದೀನಿ ನಾನು. ಅದರಲ್ಲೆಲ್ಲ ಲೋಡ್ ಮಾಡಿ 48 ದಿನ, 48 ದಿನ ಅಮಾಸೆಯಿಂದ ಅಮಾಸೆ, ಅಮಾಸೆಯಿಂದ ಅಮಾಸೆ ಅದನ್ನು ಪ್ರತಿಯೊಂದು ಸಿದ್ಧಿ ಮಾಡಿ, ಅದು ಆವೇಶ ಮಾಡಿ, ಆವಾಹನೆ ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಸಂಪೂರ್ಣವಾಗಿ ಮಂತ್ರಗಳನ್ನು ಸಿದ್ಧಿ ಮಾಡುವಂಥ ಒಂದು ಸಂಕಲ್ಪ ಸಿದ್ಧಿ ಕಲಶ ಇದು. ಇದನ್ನು ಯಾವ ಮನುಷ್ಯ ಕೈಯಲ್ಲಿ ಇಟ್ಕೊಂಡು ಅವನ ಸಂಕಲ್ಪ ಹೇಳ್ಕೊಂತಾನು, ಇದರಲ್ಲಿರೋಂಥ ಒಂದು ಶಕ್ತಿ ಅದನ್ನು ಅಟ್ಯಾಕ್ ಮಾಡೇ ಮಾಡುತ್ತೆ, ಮನುಷ್ಯನ ಸಂಕಲ್ಪ ಕೇಳಿಸ್ಕೊಳ್ಳುತ್ತೆ. ಇದನ್ನ ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟನ್ನೋ ಮಂತ್ರದಲ್ಲಿ ಶತ್ರುಗಳು ನಾಶವಾಗ್ತಾರೆ. ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟ ಅಂತೇಳಿ ನಾವು ಬರ್ಕೊಡ್ತೀವಿ ಇಲ್ಲಿ ಮಂತ್ರಗಳು. ಅದನ್ನು ಹೇಳಿ ಸುತ್ತೋದ್ರಿಂದ ಶತ್ರುಗಳು, ಹಿತಶತ್ರುಗಳು, ನಿಜವಾಗಿರೋಂಥ ಶತ್ರುಗಳು, ಕಾಣದೇ ಇರೋಂಥ ಶತ್ರುಗಳು, ಅತ್ತೆಗೆ ಸೊಸೆನೇ ಶತ್ರು, ಸೊಸೆಗೆ ಅತ್ತೇನೇ ಶತ್ರು, ಮಕ್ಕಳಿಗೆ ತಂದೆ ತಾಯಿಗಳೇ ಶತ್ರು, ಇಂಥ ಅನೇಕ ಹೇಳ್ತಾ ಇರ್ತದೆ. ಅದು ಧರ್ಮನ ಮಾತ್ರ ಹೇಳ್ಕೊಳ್ಳುತ್ತೆ, ಅಧರ್ಮ ನಾಶ ಮಾಡುತ್ತೆ. ಅದಕ್ಕಾಗಿ ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟ ಅಂತ ಹೇಳಿ ಮಾಡಿದ್ರೆ ಎಲ್ಲ ಶತ್ರುಗಳನ್ನು ದೇವಿ ನೋಡ್ಕೊಡ್ತಾಳೆ. ಮತ್ತೆ ಎಲ್ಲ ಕಾರ್ಯಗಳು ನಮ್ಮಂತೆ ಜಯ ಆಗ್ಬೇಕಂದ್ರೆ ಓಂ ಕ್ರೀಂ ಕಾಳಿಕೆ ಸ್ವಾಹ ಅನ್ನೋ ಮಂತ್ರ. ಇನ್ನೂ ಅದ್ಭುತವಾಗಿ ಹೇಳ್ಬೇಕಂದ್ರೆ ಸಮಾಜದಲ್ಲಿ ಎಲ್ಲ ಮಂತ್ರಗಳಿಗಿಂತಲೂ 7 ಕೋಟಿ ಸಪ್ತಮಂತ್ರಗಳ ಮೂಲ ಮಂತ್ರ ಹೈಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ. ವಿಚ್ಚೆ ಅಂದರೆ ಬಿತ್ತನೆ ಬೀಜ, ಅದರಿಂದ ಹುಟ್ಟಿರಂಥ ಒಂದು ಸೃಷ್ಟಿ. ಅದು ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಗುಣಾತ್ಮಕ ಶಕ್ತಿ ತುಂಬುವಂಥ ಒಂದು ಮಂತ್ರ ಐಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ ಅಂತೇಳಿ ಇದು 108 ಸುತ್ತು ಪ್ರದಕ್ಷಿಣೆ ಮಾಡಿ ಅಮ್ಮನವ್ರ ಪಾದದಲ್ಲಿ ಕಟ್ಟಿದ್ರೆ 9 ವಾರ ಇಟ್ಟಿರ್ತೀವಿ ನವಗ್ರಹಗಳ ಸಂಕೇತವಾಗಿ. ಅದರಲ್ಲಿ ಒಂದೇ ವಾರಕ್ಕಾಗಬಹುದು, 3 ವಾರಕ್ಕಾಗ್ಬೋದು, 8 ವಾರಕ್ಕಾಗಬಹುದು, ಅವರವ್ರ ಪುಣ್ಯ. ಅದನ್ನು ನಾವು ಮಾಡಿದಂಥ ಒಂದು ಶ್ರಮೆ ಪಟ್ಟು ಇದನ್ನು ಸಿದ್ಧಿ ಮಾಡಿ ಇದರೊಳಗೆ ಯಾವ ಯಾವ ಮನುಷ್ಯನಿಗೆ ಯಾವ್ಯಾವ ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಏನೇನು ಬೀಜಾಕ್ಷರ ಹಾಕಬೇಕು, ಏನೇನು ಚಕ್ರಗಳು ಹಾಕ್ಬೇಕು, ಅದನ್ನೆಲ್ಲ ಇದ್ರಲ್ಲಿ ಲೋಡ್ ಮಾಡಿರ್ತೀವಿ. ಇದು ಮಾಮೂಲಿ ಕಳಶ ಅಲ್ಲ. ಇದೇ ನಾವು ಮಾಡಿ ಮನೆಗೆ ಕೊಡಬೇಕಾದ್ರೆ 4,000, 5,000, 10,000 ಬೇಕಾದಷ್ಟು ತಗೊಬೋದು. ಅದು ಸಮಾಜಕ್ಕೆ ಒಳಿತಾಗದಾಗಲಿ ಅಂತೇಳಿ ಈ ಕ್ಷೇತ್ರ ಪರವಾಗಿ ನಾವು ಮಾಡಿದ್ದೀವಿ. ಇದು ಸದಾಕಾಲ ಹಿಂಗೆ ನಡ್ಕೊಂಡು ಹೋಗೋಣ ಒಂದು ಅತಿಶಯವಾದ ಆಸೆ ನಮ್ಮ ಸಮಾಜಕ್ಕೆ ನಾವು ಕೊಡಬೇಕನ್ನೋ ಒಂದು ಸ್ಥಿತಿಗತಿಗಳಲ್ಲಿ ನಿಂತು ಸೇವೆ ಮಾಡ್ತಾ ಇದ್ದೇವೆ ಅಂತೇಳಿ ಕ್ಷೇತ್ರ ಪರವಾಗಿ ನಾವು ಹೇಳ್ತೀವಿ.